ನಮಸ್ಕಾರ ಕರ್ನಾಟಕ. CM CM ex CM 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 stay ತಗೊಳೋ CM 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 Basavaraj Bommai CM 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 ex CM CM CM. ನಿಮಗೆ ಯಾಕೆ ಇಷ್ಟೊಂದು ಭಯ ಎಕ್ಸ್ CM Bommai ಅವರೇ? This my small studio, ನನ್ನ ಮನೆಯ ಸ್ಟುಡಿಯೋ ಇದು. ಬೇಸಿಕಲಿ ಸ್ಮಾಲ್ ಸ್ಟುಡಿಯೋ ಮಾಡಿದೀವಿ. Just have look at this, okay? ನೀವು ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ರೀ ಬಸವರಾಜ್ ಬೊಮ್ಮಾಯಿ ಅವರೇ, ಸ್ಟೇ ಏನೋ ತಗೊಂಬಂದ್ಬಿಟ್ರೆ ಚುನಾವಣೆ ಇದೆ, ನಿಮ್ಮ ಮಗನ ಚುನಾವಣೆ ನಿಲ್ಲಿಸ್ತೀನಿ ಅಂತ ನನಗೆ ಗೊತ್ತಿದೆ. ಓಕೆ, ಗೆಲ್ತೀರಾ? ಸ್ಟೇ ತಗೊಂಬಂದು ಜನಗಳಿಗೆ ಮಂಕು, ನಾವು ಸ್ಟೇ ತಗೊಂಬರೋದು ನಿಮ್ಮ ಅಧಿಕಾರ, ನಿಮ್ಮನ್ನು ಸೋಲ್ಸೋದು ನಮ್ಮ ಅಧಿಕಾರ. ಬಸವರಾಜ್ ಬೊಮ್ಮಾಯಿ, ನಿಮ್ಮ ಮಗನ ನಿಲ್ಲಿಸಿ. ಓಕೆ, ನಿಮ್ಮ ನಿಜವಾದ ಸ್ವರೂಪ ನೀವೇ ತೋರಿಸ್ಕೊಳ್ತೀರಾ. What is the reality you will show it to the people of Karnataka. ಅಲ್ರಿ, ನೀವೇ MLA ಆಗ್ಬೇಕಾ? ನೀವೇ MPನೇ ಆಗ್ಬೇಕಾ? ನೀವೇ ಮಿನಿಸ್ಟರ್ ಆಗ್ಬೇಕಾ? ನೀವೇ ex CM ಆಗ್ಬೇಕಾ? ಯಾಕೆ ಪಕ್ಕದ ಮನೆಯವ್ರು ಯಾರು ಆಗ್ಬಾರ್ದಾ? ನಮ್ಮ ಅಂಬರೀಷಣ್ಣ ಹೇಳ್ತಾ ಇದ್ರು, ನಮ್ಮ ಮನೇಲಿ ನಾನು MP ಆಗಿ ಸಾಕು, ನನ್ನ ಮಗ ಬೇಡ, ಪಕ್ಕದ ಮನೆಯವ್ರು MP ಆಗ್ಲಿ ಅಂತ. ಏನ್ ಮಾಡ್ತೀಯ? ನಮ್ ಸುಮಲತಕ್ಕ ಅದನ್ನ ಒಪ್ಕಣೇ ಇಲ್ಲ, ಆಯಮ್ಮ ಆಗ್ಬಿಟ್ಲು. ನಮ್ಮ ನಿಜವಾದ ರಾಜಕಾರಣಿ ಅಂಬರೀಷಣ್ಣ. ಮುನಿ ಜೈಲಿನ ಒಳಗಡೆ, ದರ್ಶನ್ ಜೈಲಿನ ಹೊರಕ್ಕೆ. ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತವನೇ, ದರ್ಶನ ಮೋಸ್ಟ್ಲಿ ತಾನು ಮಾಡಿದಿರೋ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ. ಮುನಿನ ಎಕ್ಸ್ಪೋಸ್ ಮಾಡಿದ್ ನಾನೇ, ಬಟ್ ಆದ್ರೆ ಸಾಥ್ ಕೊಟ್ಟಿದ್ದು ಕರ್ನಾಟಕದ CM ಅಂತ ಎರಡೇ ಮಾತೇ ಇಲ್ಲ. ಎಂಟೈರ್ ಎಪಿಸೋಡ್ ಅನ್ನ CM ಮತ್ತೆ ಅವರ ಟೀಮ್ ಮಾನಿಟರ್ ಮಾಡ್ತಾ ಇದ್ರು ಅನ್ನೋದು ಕೂಡ ನಂಗೆ ಗೊತ್ತಿದೆ. CM was monitoring what was happening with MLA Munirathna. Munirathna ಜೊತೆ ಏನಾಗ್ತಾ ಇದೆ ಅಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಿದ್ದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯನವರು, ಜೊತೆಲಿ ಅವರ ಟೀಮು, ನನಗೆ ಗೊತ್ತಿದೆ. ಓಕೆ, ಏನೋ thanks CM, you're lovely CM, you're love to CM. I really ನಮ್ಮ ಅಡ್ಮೈರ್ ಮಾಡ್ತೀವಿ. ಇಂಥ CM ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದರೆ ಬಲೆ ಹಾಕ್ರೆ, ಹಂಟ್ ಮಾಡಿದ್ರೆ ಕ್ಯಾಚ್ ಮಾಡದೆ ನಮ್ಮ CM. ನಾವು ಬಲೆ ಹಾಕ್ರೆ ನಮ್ಮ CM ಆ ಬಲೆಯಿಂದ ಎಳ್ಕೊಂಡು ಜೈಲ್ಗೆ ಹಾಕಿದ್ರು. It's in the larger public interest. ಅದ್ರಲ್ಲಿ ಪಾಲಿಟಿಕ್ಸ್ ಅಂತೂ ಏನೂ ಇಲ್ಲ. ನಾಳೆ ನಾನು ತಪ್ಪು ಮಾಡಿದ್ರು ಕೂಡ ಅದೇ ಕ್ರಮನೇ ತಗೊಳ್ಬೇಕು. ನಾನು ಮಾಡಲ್ಲ, ಅದು ಬೇರೆ ವಿಚಾರ. ಬಟ್ ನಾವ್ ಹೇಳಿದಂತೆ ಕಾನೂನು ಮುಂದೆ ಎಲ್ಲರೂ ಒಂದೇ. Article 14 of Indian Constitution says equality before law, and CM Siddaramaiah stands with the Article 14 and he has showed the power of Article 14. Salaam doctor Baba Saheb ಅಂಬೇಡ್ಕರ್ಗೆ ಒಂದು ಸಲಾಮ್.
ಹಿಂದುಳಿದ ನಾಯಕರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅನ್ನೋದು ನಮ್ಮ ಒಂದು ಬೇಡಿಕೆ.